Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನನ್ನ ವೆಡ್ನೆಸ್ಡೇ ರುಟೀನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಕೆಲವೊಂದು ರೆಸಿಪಿಗಳ ಜೊತೆಗೆ ನನ್ನ ರೆಗ್ಯುಲರ್ ರುಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ವಿಡಿಯೋ ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಇನ್ನೂ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ನಾನು ಶುರು ಮಾಡ್ತಾ ಇದ್ದೀನಿ. ನಾನು ಮಾರ್ನಿಂಗ್ ಸಿಕ್ಸ್ ತರ್ಟಿಗೆಲ್ಲ ಎದ್ದು ಫ್ರೆಶ್ ಅಪ್ ಆಗಿ ಬಂದು ಒಂದು ಲೋಟ ಬಿಸಿ ನೀರನ್ನು ಕುಡಿದು ನನ್ನ ಡೇನ ಶುರು ಮಾಡಿದೆ. ಬಿಸಿ ನೀರನ್ನು ಕುಡ್ದಿದ್ದು ಒಂದು ಅರ್ಧ ಗಂಟೆ ಆದ ನಂತರ ನಾನು ಒಂದು ಕಪ್ ಟೀನ ಕೂಡ ಮಾಡಿಕೊಂಡು ಕುಡಿದೆ. ಯಾವಾಗಲೂ ಅಷ್ಟೇ ಬಿಸಿ ನೀರನ್ನು ಕುಡ್ದಿದ ನಂತರ ಸ್ವಲ್ಪ ಗ್ಯಾಪ್ ಕೊಡಬೇಕು, ಅಂದರೆ ಒಂದು ಅರ್ಧ ಗಂಟೆನಾದರೂ ಟೈಮ್ನ ಕೊಟ್ಟು ಆ ನಂತರ ನಾವು ಜ್ಯೂಸ್ ಅಥವಾ ಕಾಫಿ, ಟೀ ಏನಾದರೂ ಕುಡಿಬಹುದು. ಹಿಂದಿಂದನೇ ನಾವು ಕುಡಿಬಾರ್ದು. ನಾನು ಕೂಡ ಒಂದು ಕಪ್ ಟೀನ ಮಾಡಿಕೊಂಡು ಕುಡಿದೆ. ನಾನು ನಿನ್ನೆ ರಾತ್ರಿನೇ ಚಿಕನ್ ಸಾಂಬಾರನ್ನ ಮಾಡಿದ್ದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿಲ್ಲ, ಯಾಕಂದರೆ ನಾರ್ಮಲ್ ಚಿಕನ್ ಸಾಂಬಾರನ್ನೇ ನಾನು ಮಾಡಿದ್ದೆ. ಹಾಗಾಗಿ ಚಿಕನ್ ಸಾಂಬಾರು ಇದ್ದಿದ್ದರಿಂದ ನನಗೆ ಚಿಕನ್ ಸಾಂಬಾರಿಗೆ ದೋಸೆ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಿನ್ನೆ ರಾತ್ರಿ ನಾನು ಸಿರಿಧಾನ್ಯಗಳು, ಕಾಳು ಜೊತೆಗೆ ಬಾದಾಮಿ, ಗೋಡಂಬಿ, ಕಡಲೆ ಬೀಜ, ಅವಲಕ್ಕಿನ ನೆನೆ ಹಾಕಿ ಇಟ್ಟಿದ್ದೆ. ಈ ಸಿರಿಧಾನ್ಯಗಳ ದೋಸೆನ ಮಾಡೋದಕ್ಕೆ ನಾನು ಊದಲು, ಸಾಮೆ, ನವಣೆ, ಆರ್ಕ, ಕೊರಲೆ, ಬರಗು ಇದೆಲ್ಲದನ್ನು ನಾನು ಅರ್ಧ ಅರ್ಧ ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಕಾಳುಗಳಲ್ಲಿ ನಾನು ಹೆಸ್ರು ಕಾಳು, ಹೆಸ್ರು ಬೇಳೆ, ಕಡಲೆಕಾಳು, ಕಡಲೆಬೇಳೆ, ಅವರೆಕಾಳು, ಹುರುಳಿಕಾಳು, ತೊಗರಿಬೇಳೆ, ಮೈಸೂರು ಬೇಳೆ, ಕಡಲೆ ಬೀಜ, ಬಟಾಣಿ, ಅಲಸಂದಿ ಕಾಳು, ಬಾರ್ಲಿ, ಮೆಂತ್ಯ, ಬಾದಾಮಿ, ಗೋಡಂಬಿ, ಅವಲಕ್ಕಿ ಇದೆಲ್ಲದನ್ನು ನಾನು ಎರಡೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಪ್ರತಿಯೊಂದನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ನಿನ್ನೆ ರಾತ್ರಿನೇ ನೆನೆ ಹಾಕಿ ಇಟ್ಟಿದ್ದೆ. ಇದು ಕೂಡ ಚೆನ್ನಾಗಿ ನೆಂದಿದೆ ಈಗ ಮಾರ್ನಿಂಗ್. ಹಾಗಾಗಿ ನಾನೀಗ ಇದಕ್ಕೆ ಒಂದು ಗೆಡ್ಡೆ ಈರುಳ್ಳಿ, ಹಾಗೆ ಎರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿ, ಹಾಗೆ ಒಂದು ಪೀಸ್ ಶುಂಠಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೇಳ್ಬೋದು, ನಾವು ನಾರ್ಮಲ್ ದೋಸೆ ಮಾಡಿದಾಗೆ ಬೆಳಿಗ್ಗೆ ನೆನೆಸಿ ರಾತ್ರಿ ರುಬ್ಬಿಟ್ಟು ಮಾರ್ನಿಂಗ್ ನಾವು ದೋಸೆನ ಮಾಡ್ಕೊಳ್ಬಹುದಾ ಅಂತ. ಖಂಡಿತ ಇಲ್ಲ, ಯಾಕಂದರೆ ಇದಕ್ಕೆ ಎಲ್ಲ ರೀತಿ ಕಾಳುಗಳು, ಬಾದಾಮಿ, ಗೋಡಂಬಿನ ಹಾಕಿರೋದ್ರಿಂದ ಇದನ್ನು ಇನ್ಸ್ಟೆಂಟಾಗಿ ಅಂದರೆ ನಿನ್ನೆ ರಾತ್ರಿ ನೆನೆ ಹಾಕಿ ಮಾರ್ನಿಂಗ್ ನಾವು ರುಬ್ಕೊಂಡು ದೋಸೆನ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ನಾವು ಬೆಳಿಗ್ಗೆ ನೆನೆಸಿ ರಾತ್ರಿನ ದೋಸೆ ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ನಾವು ಪರ್ಮಿಟ್ ಆಗಕ್ಕೆ ಬಿಡ್ತೀವಿ ಅಂದರೆ ಹಿಟ್ಟು ಹಾಳಾಗುತ್ತೆ, ಅಂದರೆ ತುಂಬ ಹುಳಿ ಬಂದ್ಬಿಡುತ್ತೆ, ಸ್ಮೆಲ್ ಬಂದಿರುತ್ತೆ. ಹಾಗಾಗಿ ನಾವು ಇನ್ಸ್ಟೆಂಟಾಗೆ ಈ ದೋಸೆನ ಮಾಡ್ಕೊಳ್ಬೇಕಾಗತ್ತೆ. ನಾನೀಗ ಈ ಮಿಲೆಟ್ಸ್ ಮತ್ತು ಕಾಳುಗಳನ್ನು ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಶುಂಠಿ, ಉಪ್ಪನ್ನು ಸೇರಿಸಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ರುಬ್ಬಬೇಕಾದ್ರೇ ಉಪ್ಪನ್ನು ಸೇರಿಸ್ಕೊಂಡು ರುಬ್ಕೊಳ್ಬೋದು, ಅಥವಾ ರುಬ್ಬಿದಾದಮೇಲೆ ಉಪ್ಪನ್ನು ಸೇರಿಸ್ಕೊಂಡು ಒಮ್ಮೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಅದೇ ರೀತಿ ನಾನು ಇದನ್ನು ರುಬ್ಕೊಂಡು ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಮ್ಮೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಫಸ್ಟ್ ಟೈಮ್ ರುಬ್ಬಿದ್ದು ಗ್ರೀನ್ ಕಲರ್ ಬಂದಿದೆ ಹಿಟ್ಟು, ಯಾಕಂದರೆ ನಾವು ಕೊತ್ತಂಬರಿ ಸೊಪ್ಪು ಮೆಣಸಿನ್ಕಾಯಿ ಹಾಕಿದ್ವಿ ಅಲ್ವಾ, ಹಾಗಾಗಿ. ಸೆಕೆಂಡ್ ಟೈಮ್ ಬಂದಿದ್ದು ನಾರ್ಮಲಾಗಿ ವೈಟ್ ಕಲರೇ ಇದೆ. ಈಗ ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಉಪ್ಪನ್ನು ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೋದು, ಅಥವಾ ಈ ಟೈಮಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಪ್ಲೇಟ್ನ ಮುಚ್ಚಿ ಅರ್ಧ ಗಂಟೆ ಇದನ್ನು ಪರ್ಮಿಂಟ್ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ದೋಸೆ ಹಿಟ್ಟನ್ನು ರುಬ್ಬಿದ ನಂತರ ನಾನು ಇನ್ನೂ ಅರ್ಧ ಗಂಟೆ ಟೈಮ್ ಇದೆ ಅಲ್ವಾ ದೋಸೆ ಮಾಡ್ಕೊಳ್ಳೋದಕ್ಕೆ ಅಂತ ದೋಸೆ ಹಿಟ್ಟನ್ನು ರುಬ್ಬೋದಕ್ಕೆ ಬಳಸಿದ್ದಂತಹ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ರೆಗ್ಯುಲರಾಗಿ ಅಂದರೆ ಟೂ ಡೇಸ್ಗೆ ಒಂದು ಸಾರಿ ಫಿಲ್ಟರ್ ಮತ್ತು ಬಿಂದಿಗೆ ಎಲ್ಲ ವಾಶ್ ಮಾಡಿ ನೀರನ್ನ ಇಟ್ಕೊಳ್ತೀನಿ. ನಾನು ಮಡಕೆನಲ್ಲಿ ನೀರನ್ನು ಸ್ಟೋರ್ ಮಾಡೋದಲ್ವ, ಹಾಗಾಗಿ ನಾನು ಎರಡು ದಿವಸ ಆದ ನಂತರ ಮಡಕೆನ ವಾಶ್ ಮಾಡ್ಕೊಳ್ತೀನಿ. ಜೊತೆಗೆ ಫಿಲ್ಟರ್ನು ಕೂಡ ವಾಶ್ ಮಾಡ್ತೀನಿ. ಈ ವಾಶ್ ಮಾಡಿದ ನೀರನ್ನು ಸುಮ್ಮನೆ ವೇಸ್ಟಾಗಿ ಚೆಲ್ಲೋ ಬದಲು ಗಿಡಗಳಿಗೆ ಹಾಕ್ಕೊಳ್ಳೋಣ ಅಂತ ನಾನಿಲ್ಲಿ ಗಿಡಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ರೆಗ್ಯುಲರಾಗಿ ತರಕಾರಿ ತೊಳೆದಿದ್ದ ನೀರು, ಅಕ್ಕಿ ತೊಳೆದಿದ್ದ ನೀರು ಪ್ರತಿಯೊಂದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಈ ರೀತಿ ಗಿಡಗಳಿಗೆ ಹಾಕ್ಕೊಳ್ತೀನಿ. ಅದರಲ್ಲೂ ಫಿಲ್ಟರ್ನ ವಾಶ್ ಮಾಡಿದ ದಿನ ಜೊತೆಗೆ ಮಡಕೆನ ವಾಶ್ ಮಾಡಿದ ದಿನ ನೀರನ್ನಂತೂ ನಾನು ವೇಸ್ಟ್ ಮಾಡೋದಿಲ್ಲ. ಈ ರೀತಿ ಗಿಡಗಳಿಗೆ ಹಾಕ್ಕೊಂಡು ರಿಯೂಸ್ ಮಾಡ್ತೀನಿ. ಯಾಕಂದರೆ ಈಗ ಸಮ್ಮರ್ ಬೇರೆ ಸ್ಟಾರ್ಟ್ ಆಗಿದೆ, ನೀರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ. ಹಾಗಾಗಿ ನೀರನ್ನು ವೇಸ್ಟ್ ಮಾಡಬೇಡಿ. ಈ ರೀತಿ ನೀರನ್ನು ರಿಯೂಸ್ ಮಾಡೋಕ್ಕಾಗೋದನ್ನು ಖಂಡಿತ ರಿಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ನಾನೀಗ ನೀರನ್ನೆಲ್ಲ ಫಿಲ್ ಮಾಡಿದ ನಂತರ ನಿನ್ನೆ ರಾತ್ರಿ ನಾನು ಚಿಕನ್ ಸಾಂಬಾರು ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಆ ಚಿಕನ್ ಸಾಂಬಾರನ್ನ ನಾನೀಗ ಬಿಸಿ ಮಾಡೋಕ್ಕೆ ಇಡ್ತಾ ಇದ್ದೀನಿ. ನಾನು ಸ್ಟೋವ್ ಫ್ಲೇಮ್ನ ಲೋನಲ್ಲಿ ಇಟ್ಟು ಚಿಕನ್ ಸಾಂಬಾರನ್ನ ಬಿಸಿ ಮಾಡೋದಕ್ಕೆ ಇಟ್ಟು ಆ ನಂತರ ನನ್ನ ಹಸ್ಬೆಂಡ್ಗೆ ಆಫೀಸ್ಗೆ ಹಾಕೋಗೋದಕ್ಕೆ ಡ್ರೆಸ್ನ ನಾನು ಐರನ್ ಮಾಡಿ ಇಟ್ಟಿರಲಿಲ್ಲ. ಹಾಗಾಗಿ ಈಗ ಅವರಿಗೆ ಹಾಕೋಗೋದಕ್ಕೆ ಒಂದು ಜೊತೆ ಡ್ರೆಸ್ನ ಐರನ್ ಮಾಡಿ ತೆಗೆದಿಟ್ಬಿಡೋಣ ಅಂತ ನಾನೀಗ ಅವ್ರಿಗೆ ಬೇಕಾಗಿರುವಂಥ ಡ್ರೆಸ್ನ ಐರನ್ ಮಾಡಿ ತೆಗೆದಿಡ್ತಾ ಇದ್ದೀನಿ. ಈ ಡ್ರೆಸ್ ಐರನ್ ಮಾಡಿ ತೆಗೆದಿಟ್ಟು ನಂತರ ಅವರು ಆಫೀಸ್ಗೆ ವೇರ್ ಮಾಡೋ ಅಂತ ಅವ್ರ ಥಿಂಗ್ಸ್ನೆಲ್ಲ ಒಂದು ಸೈಡ್ಗೆ ತೆಗೆದಿಟ್ಟು ಆನಂತರ ನಾನು ಕಿಚನ್ಗೆ ಹೋಗ್ತಾ ಇದ್ದೀನಿ. ನಾನು ರೆಗ್ಯುಲರಾಗಿ ಒನ್ ಡೇ ಪೂರ್ತಿ ನಾನು ಬಟ್ಟೆಗಳನ್ನ ಐರನ್ ಮಾಡೋದಕ್ಕೆ ಟೈಮ್ ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಆದರೆ ಈ ಸಾರಿ ನಾವು ಊರಿಗೆ ಹೋಗಿದ್ರಿಂದ ನನಗೆ ಟೈಮ್ ಸಿಕ್ಕಿರಲಿಲ್ಲ ಬಟ್ಟೆನೆಲ್ಲ ಐರನ್ ಮಾಡಿ ತೆಗೆದಿಡೋದಕ್ಕೆ. ಹಾಗಾಗಿ ಬಟ್ಟೆ ಎಲ್ಲ ಐರನ್ ಮಾಡದೆ ಹಾಗೇ ಇದೆ. ಈಗ ನಾನು ಒಂದು ಜೊತೆ ಮಾತ್ರ ಅವ್ರಿಗೆ ಐರನ್ ಮಾಡಿ ಕೊಟ್ಟು ನಂತರ ಟಿಫನ್ ಎಲ್ಲ ಆದ ನಂತರ ನಾನು ಐರನ್ನ ಮಾಡ್ಕೊಳ್ಳೋಣ ಅಂತ ಈಗ ಕಿಚನ್ಗೆ ಬಂದು ಚಿಕನ್ ಸಾಂಬಾರನ್ನ ಬಿಸಿಗಿಟ್ಟಿದ್ದೆ ಅಲ್ವಾ, ಅದನ್ನು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾನು ದೋಸೆ ಹಿಟ್ಟನ್ನು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ನಂತರ ತವಾ ಇಟ್ಕೊಂಡು ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಇಂಡಸ್ ವ್ಯಾಲಿ ಅವರ ಕಾಸ್ಟ್ ಐರನ್ನ ಯೂಸ್ ಮಾಡ್ತಿರೋದ್ರಿಂದ ಫಸ್ಟಿಗೆ ಇದಕ್ಕೆ ಆಯಿಲ್ನೆಲ್ಲ ಅಪ್ಲೈ ಮಾಡಿ ನಂತರ ಸ್ವಲ್ಪ ನೀರನ್ನು ಅಪ್ಲೈ ಮಾಡಿ ಆ ನಂತರ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಜೊತೆಗೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ಅದರಲ್ಲೂ ಇದು ಮಿಲೆಟ್ಸ್ ದೋಸೆ ಆಗಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಹೆಲ್ತಿಗೂ ಕೂಡ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಲ್ಲ ಥರದ ಸಿರಿಧಾನ್ಯಗಳು, ಎಲ್ಲ ಥರದ ಕಾಳುಗಳು, ಜೊತೆಗೆ ಬಾದಾಮಿ, ಗೋಡಂಬಿ, ಕಡಲೆ ಬೀಜನ ಹಾಕಿರೋದ್ರಿಂದ ಇದರಲ್ಲಿ ಹೈ ಪ್ರೋಟೀನ್ ಸಿಗುತ್ತೆ ನಮಗೆ. ಮಕ್ಕಳುಗಳು ಮಿಲೆಟ್ಸಿಂದ ಬೇರೆ ಏನಾದರೂ ಡಿಶಸ್ನ ಮಾಡಿದ್ರೆ ತಿನ್ನೋದಿಲ್ಲ, ಯಾಕಂದರೆ ಇಷ್ಟ ಆಗೋದಿಲ್ಲ ಅವರಿಗೆ. ಆಗ ನೀವು ಈ ರೀತಿ ದೋಸೆನ ನಾವು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ಜೊತೆಗೆ ಹೆಲ್ತ್ಗೆ ಇದು ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಬೋನ್ಸ್ನ ಸ್ಟ್ರಾಂಗ್ ಮಾಡೋದಕ್ಕೆ ಇದು ಸ್ಪೆಷಲಿ ನಮಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ನೀವು ಕೂಡ ಒಂದು ಸಾರಿ ಈ ರೀತಿ ಮಿಲೆಟ್ಸ್ ಮತ್ತು ಕಾಳುಗಳನ್ನ ಯೂಸ್ ಮಾಡಿಕೊಂಡು ದೋಸೆನ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ದೋಸೆ ಕೂಡ ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ನಾವು ಎಷ್ಟು ದೊಡ್ಡದಾಗಿ ದೋಸೆನ ಹಾಕ್ಕೊಂಡ್ರು ಅಷ್ಟು ನೀಟಾಗಿ ಬರ್ತಾ ಇದೆ, ಹಂಚ್ಗೂ ಕೂಡ ಕಚ್ಕೊಳ್ತಾ ಇಲ್ಲ. ಈಗ ದೋಸೆ ಎಲ್ಲ ಮಾಡಿದ ನಂತರ ನನ್ನ ಹಸ್ಬೆಂಡ್ಗೆ ಚಿಕನ್ ಸಾಂಬಾರ್ ಜೊತೆಗೆ ದೋಸೆನೂ ಕೂಡ ಸರ್ವ್ ಮಾಡಿದೆ. ಅವರು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗಿ ಆಫೀಸ್ಗೆ ಹೊರಟಿದ್ದಾರೆ. ಅವರು ಆಫೀಸ್ಗೆ ಹೋದ ನಂತರ ನಾನು ದೋಸೆನ ಮಾಡಿಕೊಂಡು ನಾನು ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ನಂತರ ನಾನು ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ನಾನು ಎದ್ದಿದ ತಕ್ಷಣ ಫಸ್ಟು ಕಿಚನಿಗೆ ಬಂದ ತಕ್ಷಣ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿಬಿಡ್ತೀನಿ. ಯಾಕಂದರೆ ನನ್ನ ಹಸ್ಬೆಂಡ್ಗೆ ಟೈಮ್ ಇರಲ್ಲ, ಅವ್ರಿಗೆ ಟೈಮ್ ಆಗಿಬಿಟ್ರೆ ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಫಸ್ಟಿಗೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಿ ಆ ನಂತರ ಮನೆ ಕೆಲಸನ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಆದ ನಂತರ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇದ್ರ ಜೊತೆಗೆ ನಾನು ಸ್ಟವ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಪ್ರತಿ ಸಾರಿ ಅಡುಗೆ ಮಾಡಿದಾಗ ಸ್ಟವ್ ಮತ್ತು ಸೆಲ್ಫ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಯಾಕಂದರೆ ನಾವು ಒಗ್ಗರಣೆ ಎಲ್ಲ ಮಾಡಿದಾಗ ಆಯಿಲೆಲ್ಲ ಹಾರಿರುತ್ತೆ ಅಲ್ವಾ, ಅದು ಜಿಡ್ಡು ಉಳ್ಕೊಳ್ಳುತ್ತೆ, ಅಂದರೆ ಕಲೆ ಕಟ್ಕೊಳ್ಳುತ್ತೆ. ಹಾಗಾಗಿ ನಾನು ಪ್ರತಿ ಸಾರಿ ಕಿಚನಲ್ಲಿ ಅಡುಗೆನ ಪ್ರಿಪೇರ್ ಮಾಡಿದ ತಕ್ಷಣವೇ ನಾನು ಒಂದು ಬಟ್ಟೆನ ತೇವ ಮಾಡಿಕೊಂಡು ಕಿಚನ್ ಸೆಲ್ಫು ಜೊತೆಗೆ ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಆಗ ಅದು ನೋಡೋದಕ್ಕೆ ಕ್ಲೀನಾಗಿರುತ್ತೆ, ಜೊತೆಗೆ ಕಲೆನೂ ಕೂಡ ಕಟ್ಕೊಳ್ಳೋದಿಲ್ಲ, ಅಂದರೆ ಜಿಡ್ಡೆಲ್ಲ ಹಿಡಿಯೋದಿಲ್ಲ. ಹಾಗಾಗಿ ನಾನು ಅಡುಗೆ ಆದ ತಕ್ಷಣವೇ ಕಿಚನ್ ಸ್ಲ್ಯಾಬ್ ಮತ್ತು ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಆಗ ನೀಟಾಗಿರುತ್ತೆ. ಮಂತ್ಲಿ ಒನ್ಸ್ ಕ್ಲೀನ್ ಮಾಡುವಾಗ ನನಗೆ ಕಷ್ಟ ಆಗೋದಿಲ್ಲ. ಆನಂತರ ನಾನು ಪಾತ್ರೆನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನು ದೋಸೆ ಮಾಡೋದಕ್ಕೆ ಕಾಸ್ಟ್ ಐರನ್ ತವಾನ ಯೂಸ್ ಮಾಡಿದ್ರಿಂದ ತವಾನ ವಾಶ್ ಮಾಡಿ ಸ್ಟವ್ ಮೇಲಿಟ್ಟು ಬಿಸಿ ಮಾಡಿ ತೆಗೆದಿಡ್ತೀನಿ. ಯಾಕಂದರೆ ತವಾದಲ್ಲಿ ನೀರಿದ್ದರೆ ತುಕ್ಕಿಡಿಯುತ್ತೆ ತವಾ. ಹಾಗಾಗಿ ಈಗ ಪಾತ್ರೆನೆಲ್ಲ ವಾಶ್ ಮಾಡಿಕೊಂಡು ಸ್ಲ್ಯಾಬ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸಿಂಕನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಈಗ ನೋಡ್ತಾ ಇರ್ಬೋದು ಕಿಚನ್ ನೋಡೋದಕ್ಕೆ ಯಾವ ರೀತಿ ಕಾಣ್ತಾ ಇದೆ ಕ್ಲೀನ್ ಮಾಡ್ಕೊಂಡಿದ ನಂತರ ಅಂತ. ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋ ಆಗಿಲ್ಲ, ಯಾಕಂದರೆ ಚಿಕನ್ ಸಾಂಬಾರಿದೆ, ಮುದ್ದೆ ಅಥವಾ ರೈಸ್ನ ಮಾಡ್ಕೊಂಡು ಬಿಡೋಣ. ಫಸ್ಟಿಗೆ ನನ್ನ ಹಸ್ಬೆಂಡ್ ಬಟ್ಟೆನೆಲ್ಲ ಐರನ್ ಮಾಡಿ ಇಟ್ಬಿಡೋಣ ಅಂತ ನಾನು ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಸಂಜೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವೀಗ ಹೊರಗಡೆ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಈಗ ಸಂಜೆ ಆರೂವರೆ ಆಗಿದೆ. ಆರೂವರೆಗೆ ಎಷ್ಟು ಕತ್ಲಾಗಿದೆ ನೋಡ್ತಾ ಇರ್ಬೋದು ನೀವು. ಮನೆಯಲ್ಲಿ ಕೆಲವೊಂದು groceries ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ನಾವಿಲ್ಲಿ ವಿಶಾಲ್ ಮೆಗಾ ಮಾರ್ಟ್ಗೆ ಬಂದಿದ್ದೀವಿ. ನಾನು ಸಾಮಾನ್ಯವಾಗಿ ಗ್ರಾಸರೀಸ್ನೆಲ್ಲ ಡಿ ಮಾರ್ಟ್ ಅಥವಾ ಬಿಗ್ ಬಾಸ್ಕೆಟಲ್ಲಿ ಆನ್ಲೈನ್ shopping ಮಾಡ್ಕೊಂಡು ಬಿಡ್ತೀನಿ. ಬಟ್ ಇವತ್ತು ನನಗೆ ಕಿಚನಿಗೆ ಮತ್ತು ಮನೆಗೆ ಕೆಲವೊಂದು ಐಟಮ್ಸ್ ಬೇಕಿತ್ತು. ಹಾಗಾಗಿ ವಿಶಾಲ್ ಮಾರ್ಟ್ಗೆ ಹೋಗೋಣ, ಯಾಕಂದರೆ ಮನೆಗೆ ಹತ್ತಿರ ಇದೆ vishalmart. ಹಾಗಾಗಿ ವಿಶಾಲ್ ಮೆಗಾ ಮಾರ್ಟ್ಗೆ ಬಂದಿದ್ದೀವಿ. ಏನಪ್ಪ ಇವರು ಮಂತ್ ಎಂಡಲ್ಲಿ ಹೋಗಿ ಗ್ರಾಸರೀಸ್ನ ಬೈ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಅಂತ ನೀವು ಅಂದ್ಕೊಳ್ಬೋದು. ಖಂಡಿತ ನಾನು ಮಂತ್ ಎಂಡಲ್ಲೇ ಗ್ರಾಸರೀಸ್ನ ಬೈ ಮಾಡ್ತಿರೋದು. ಯಾಕಂದರೆ ನಮ್ಮ ಮನೆಯಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ನಾನು ಒನ್ ಮಂತ್ ಗ್ರಾಸರಿನ ತೊಗೊಂಡ್ರೆ ಅದು ಟೂ ಮಂತ್ಸ್ ಬರುತ್ತೆ ಅಥವಾ ಒನ್ ಆ್ಯಂಡ್ ಹಾಫ್ ಮಂತ್ ಅಂತೂ ಖಂಡಿತ ಬಂದೇ ಬರುತ್ತೆ. ಹಾಗಾಗಿ ನಾನು ಮಂತ್ ಸ್ಟಾರ್ಟಿಂಗಲ್ಲೇ ಗ್ರಾಸರೀಸ್ನ ತೊಗೊಳ್ಳೋದಿಲ್ಲ. ನಮ್ಮ ಮನೆಯಲ್ಲಿ groceries ಯಾವುದೆಲ್ಲ ಯಾವಾಗ ಖಾಲಿ ಆಗುತ್ತೋ ಹಾಗೆ ಹೋಗಿ ನಾನು ಗ್ರಾಸರೀಸ್ನ ಬೈ ಮಾಡೋದು. ಅಂದರೆ ಮಿನಿಮಮ್ ಟೂ ಮಂತ್ಸ್ ಅಂತೂ ಬಂದೇ ಬರುತ್ತೆ ಪ್ರತಿಯೊಂದು groceries. ಹಾಗಾಗಿ ನಾನು ಖಾಲಿ ಆದಾಗ ಅದು ಕೆಲವೊಮ್ಮೆ ಮಂತ್ ಎಂಡ್ ಟೈಮಲ್ಲೇ ಖಾಲಿ ಆಗಿಬಿಡುತ್ತೆ, ಆಗ ಹೋಗಿ ನಾನು ಗ್ರಾಸರೀಸ್ನ ಬೈ ಮಾಡ್ತೀನಿ. ನಾನು ಆಗಲೇ ಹೇಳ್ದಾಗೆ ನಾನು ಗ್ರಾಸರೀಸ್ನೆಲ್ಲ ಆನ್ಲೈನ್ shopping ಮಾಡೋದು. ಬಟ್ ಇವತ್ತು ನನಗೆ ಕೆಲವೊಂದು ಮನೆಗೆ ಡೆಕೋರೇಟಿವ್ ಐಟಮ್ಸ್ ಜೊತೆಗೆ ಕಿಚನ್ಗೆ ಪ್ಲೇಟ್ಸ್ ಹಾಗೆ ಟವಲ್ಸ್ ಎಲ್ಲ ಬೇಕಿತ್ತು. ಹಾಗಾಗಿ ನಾವಿವತ್ತು ವಿಶಾಲ್ ಮಾರ್ಟಿಗೆ ಬಂದಿದ್ದು. ಈ vishalmart ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದರೆ ನನಗೆ ತುಂಬ ಪ್ರಾಡಕ್ಟ್ಸ್ ನಮಗೆ ರೀಸನಬಲ್ ಪ್ರೈಸಿಗೆ ಸಿಗುತ್ತೆ, ಜೊತೆಗೆ ಸಾಮಾನ್ಯ ಜನರು ಕೂಡ ಇಲ್ಲಿ ಕೊಂಡ್ಕೊಳ್ಬೋದು ಅಂತ ಅನ್ನಿಸ್ತು. ಯಾಕಂದರೆ groceries ಕೆಲವೊಂದು ಬೈ ಒನ್ ಗೆಟ್ ಒನ್ ಇತ್ತು, ಜೊತೆಗೆ ಕೆಲವೊಂದು ಪ್ರಾಡಕ್ಟ್ಸ್ ಕೂಡ ತುಂಬ ಕಡಿಮೆ ಬೆಲೆಗೆ ಸಿಗ್ತಿತ್ತು. ಹಾಗೆ ತುಂಬ ಜಾಸ್ತಿ ಬೆಲೆ ಅಂತ ಹೇಳ್ಕೊಳ್ಳೋ ಹಾಗೂ ಇಲ್ಲ, ರೀಸನಬಲ್ ಪ್ರೈಸ್ ಇದೆ, ಸಾಮಾನ್ಯ ಜನರು ಕೂಡ ತಗೊಳ್ಬೋದು ಅನ್ನೋ ಪ್ರೈಸ್ನಲ್ಲಿ ನಮಗಿಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ ಸಿಗುತ್ತೆ. ಹಾಗಾಗಿ ನೀವು ಕೂಡ ಒಮ್ಮೆ ವಿಶಾಲ್ ಮಾರ್ಟ್ಗೆ ವಿಸಿಟ್ ಮಾಡಿ ನೋಡಿ. ನಾನು ಕೂಡ ಕೆಲವೊಂದು ಪ್ರಾಡಕ್ಟ್ಸ್ನ ತೊಗೊಂಡಿದ್ದೀನಿ, ಬಟ್ ನಾನು ಈ ವ್ಲಾಗ್ನಲ್ಲಿ ಅದನ್ನು ಶೇರ್ ಮಾಡ್ಕೊಳ್ತಾ ಇಲ್ಲ, ಯಾಕಂದರೆ ವ್ಲಾಗ್ ತುಂಬ ಲೆಂತ್ ಆಗಿಬಿಡುತ್ತೆ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ನಾನು ವಿಶಾಲ್ ಮೆಗಾ ಮಾರ್ಟಿಂದ ನಾನು ಯಾವುದೆಲ್ಲ ಪ್ರಾಡಕ್ಟ್ಸ್ನ ಬೈ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇಲ್ಲ. ಯಾಕಂದರೆ ವೀಡಿಯೋ ಲೆಂತ್ ಆಗುತ್ತೆ ಅನ್ನೋದು ಒಂದು ಕಾರಣ. ಆದರೆ ನಾವು ವಿಶಾಲ್ ಮಾರ್ಟಿಂದ shopping ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ಎಂಟೂವರೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ನಾನು ವೀಡಿಯೋನ ಎಂಡ್ ಮಾಡಿದೆ, ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ನಾಳಿನ ವ್ಲಾಗಲ್ಲಿ ನಾನು ಖಂಡಿತ ನಾನು ವಿಶಾಲ್ ಮೆಗಾ ಮಾರ್ಟಿಂದ ಯಾವುದೆಲ್ಲ ಪ್ರಾಡಕ್ಟ್ಸ್ನ ಬೈ ಮಾಡಿದೆ, ಜೊತೆಗೆ ಪ್ರೈಸ್ ಏನಾಯಿತು ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ನನ್ನ ವ್ಲಾಗ್ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಅಥವಾ ಹೊಸದಾಗಿ ನನ್ನ ಚಾನಲ್ನಲ್ಲಿ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಹಾಗೆ ನನ್ನ ಚಾನಲ್ನಲ್ಲಿ ಇದೇ ರೀತಿ ಇನ್ನೂ ಹೆಚ್ಚು ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you all.